ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome to Deeps Kitchen. ಇವತ್ತು ನಮ್ಮ ಮನೇಲಿ ತಂಬಿಟ್ಟು ಮಾಡಿದ್ದೀವಿ ದೇವ್ರಿಗೆ. ಸೊ ಆರತಿ ಮಾಡಿ ಮತ್ತು ಕೋಳಿ ಎಲ್ಲ ಕೊಯ್ಕೊಂಬಂದ್ವಿ. ಸೊ ಸಣ್ಣದಾಗಿ ಒಂದು ವೀಡಿಯೋನ ಸಹ ಇಲ್ಲಿ ಮಾಡಿದ್ದೀನಿ. ತಂಬಿಟ್ಟು ಮಾಡೋದಕ್ಕೆ ನಾನಿಲ್ಲಿ 2 kgಯಷ್ಟು ರೇಷನ್ ಅಕ್ಕಿ ಅಥವಾ ಸಣ್ಣ ಅಕ್ಕಿ ಅದು ನೆನೆಸ್ಕೊಳ್ಳಿ. ಬೆಳಗ್ಗೆ ನೆನೆಸಿ ಸಾಯಂಕಾಲ ಅದನ್ನು ಒಂದು 15 ನಿಮಿಷ ಒಂದು ಫ್ಯಾನ್ ಕೆಳಗಡೆ ಆರಿಸ್ಕೊಳ್ಳಿ. ಅಂದರೆ ಅದರ ಒಂದು ತೇವಾಂಶ ಎಲ್ಲ ಕಡಿಮೆ ಆಗಬೇಕು. ಇದಕ್ಕೆ ಇಲ್ಲಿ ನಾನು ಎಳ್ಳು ಒಂದು ಗ್ಲಾಸಷ್ಟು, ಕಡಲೆಪಪ್ಪು ಒಂದು ಗ್ಲಾಸು, ಕಡಲೆ ಬೀಜ ಒಂದು ಗ್ಲಾಸು, ಸ್ವಲ್ಪ ಒಣಕೊಬ್ಬರಿನ ತೊಗೊಂಡಿದ್ದೀನಿ. ಅದನ್ನೆಲ್ಲ ಸ್ವಲ್ಪ ಒಂದು 80% ಅಷ್ಟು ನೋಡಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಈ ಒಂದು ಅಕ್ಕಿ ಹಿಟ್ಟಿದೆಯಲ್ವ, ಅದು ಸ್ವಲ್ಪ ತೇವನೇ ಇರಬೇಕು. ಸ್ವಲ್ಪ ತೇವ ಕಡಿಮೆ ಆದ ತಕ್ಷಣ ಅದನ್ನು ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕಿ ಒಂದು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಈಗ ಆ ಒಂದು ತಟ್ಟೆ ನೋಡಿ, ಇಲ್ಲಿ ಬೆಲ್ಲ 1.5 ಅಥವಾ 1.75 kg ಅಷ್ಟು ಹಾಕ್ಕೊಳ್ಳಿ ಸಾಕು. ಒಂದು ಇದಕ್ಕೇನು ಜಾಸ್ತಿ ಪಾಕ ಏನು ಇದು ಬೇಕಾಗಿಲ್ಲ. ಸೊ ಇಲ್ಲಿ ಒಂದು ಅರ್ಧ ಗ್ಲಾಸಷ್ಟು ನೀರನ್ನ ಇದಕ್ಕೆ ಹಾಕ್ಕೊಳ್ಳಿ. ನೋಡಿ, ಬೆಲ್ಲ ಚೆನ್ನಾಗಿ ಕರಗಬೇಕು. ನೋಡಿ, ಈ ಥರ ಬೆಲ್ಲ ಚೆನ್ನಾಗಿ ಕರಗಬೇಕು. ನೀಟಾಗಿ ಬೆಲ್ಲ ಕರಗಿ ನೋಡಿ ಈ ಥರ ಪಾಕ ಅನ್ನೋದು ಬರಬೇಕು. ಸ್ವಲ್ಪ ಉಂಡೆ ಆಕಾರಕ್ಕೆ ಒಂದು ಪಾಕ ಬರಬೇಕು. ಇದನ್ನ ಆಗಾಗ ನೀರಲ್ಲಿ ಹಾಕ್ಕೊಂಡು ಟೆಸ್ಟ್ ಮಾಡ್ತಾ ಇರಬೇಕು. ಸೊ ವರ್ಷಕ್ಕೊಂದ್ಸರಿ ಈ ಥರ ಒಂದು ದೀಪಗಳು ಅಂತ ಇಲ್ಲಿ ಮಾಡ್ತೀವಿ. ಗಂಗಾ ಜಾತ್ರೆ ಅಂತ ಇಲ್ಲಿ ಗಂಗಮ್ಮನಿಗೆ ಇಲ್ಲಿ ನಾವು ಮಾಡ್ತೀವಿ. ಸೊ ಅಮ್ಮ ಊರಿಂದ ಬಂದಿದ್ದರು. ಸೊ ಹಾಗಾಗಿ ಇಬ್ಬರೂ ಸೇರಿ ಈ ದೀಪಗಳನ್ನು ತಂಬಿಟ್ಟನ್ನು ನಾವು ಮಾಡಿದ್ವಿ. ಸೊ ಅದಕ್ಕೆ ನಾನು ಸಣ್ಣ ಒಂದು ವೀಡಿಯೋನ ಮಾಡಿಕೊಂಡೆ. ನೋಡಿ, ಈ ಥರ ಈ ಉಂಡೆ ಆಕಾರಕ್ಕೆ ಇದು ಬರಬೇಕು ಬೆಲ್ಲ. ಈಗಾಗಲೇ ನಾವು ಎಲ್ಲ ಅಕ್ಕಿ ಹಿಟ್ಟು, ಈ ಒಂದು ಕಡಲೆ ಬೀಜ, ಕಡಲೆಪಪ್ಪು ಎಲ್ಲನೂ ಸ್ವಲ್ಪ ಲೈಟಾಗಿ ಹುರ್ಕೊಂಡು ಮಿಕ್ಸಿ ಮಾಡ್ಕೊಂಡು ಇದನ್ನೆಲ್ಲ ಪುಡಿ ಮಾಡಿರೋ ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸಿ ನೀಟಾಗಿ ಈ ಒಂದು ಪಾಕಕ್ಕೆ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಹೊತ್ತಿಗೆ ಇದನ್ನು ನೋಡಿ ಈ ಥರ ಒಂದು ಶೇಪ್ಗೆ ನಾವು ತಟ್ಕೋಬೇಕಾಗುತ್ತೆ. ಅದು ಬಿಸಿನೇ ಇರುತ್ತೆ. ಸೊ ಹಾಗಾಗಿ ನಿಧಾನಕ್ಕೆ ನೋಡಿ, ಈಗಾಗಲೇ ಈ ಶೆಲ್ಫ್ನೆಲ್ಲ ನಾವು ನೀಟಾಗಿ ಕ್ಲೀನ್ ಮಾಡಿದ್ದೀವಿ. ಕ್ಲೀನ್ ಮಾಡಿ ಈ ಥರ ಒಂದು ಶೇಪ್ನ ನಾವು ತಗೊಳ್ತಾ ಇದ್ದೀವಿ. ನೋಡಿ, ಈ ಒಂದು ತಂಬಿಟ್ಟು ಅನ್ನೋದೀಗ ರೆಡಿ ಆಗ್ತಾ ಇದೆ. ನೋಡಿ, ಚೆನ್ನಾಗಿ ಅದನ್ನು ನಾದ್ಕೋಬೇಕಾಗುತ್ತೆ. ನಾದ್ಕೊಂಡು ನೀಟಾಗಿ ಒಂದು ಶೇಪ್ಗೆ ನಾವು ಈ ಒಂದು ತಂಬಿಟ್ಟನ್ನು ದೀಪಗಳ ಆಕಾರಕ್ಕೆ ಸರಿಯಾಗಿ ನಾವು ಇದನ್ನು ತಟ್ಕೋಬೇಕಾಗುತ್ತೆ ನೀಟಾಗಿ. ತಿನ್ನಕ್ಕಂತೂ ತುಂಬಾ ರುಚಿಯಾಗಿರುತ್ತೆ ಫ್ರೆಂಡ್ಸ್. ಇದನ್ನು ನಾವು ಹಸಿ ಕೊಬ್ಬರಿಯೊಂದಿಗೆ ತಿನ್ನಬೇಕು, ತುಂಬಾ ಟೇಸ್ಟಿಯಾಗಿರುತ್ತೆ. ದೇವ್ರಿಗೆ ಇದು ಮಾಡಿದ್ರೆ ತುಂಬಾ, ವರ್ಷಕ್ಕೊಂದ್ಸರಿ ಮಾಡಿದ್ರೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ತಾರೆ. ಇದು ದೀಪಗಳು ಅಂತಲೇ ಮಾಡ್ತಾರೆ, ಊರ ಜಾತ್ರೆ ಥರ ಇಲ್ಲಿ ಮಾಡ್ತಾರೆ. ಎಸ್ಪೆಷಲಿ ಇಲ್ಲಿ ಚಿಂತಾಮಣಿಯಲ್ಲಂತೂ ಗಂಗಾ ಜಾತ್ರೆ ಅಂತಲೇ ಮಾಡ್ತಾರೆ, ತುಂಬ ಫೇಮಸ್ಸಲ್ಲಿ. ಸೊ ಇಲ್ಲಿ ಕೋಲಾರಲ್ಲಿ ನಾನು ಮೊನ್ನೆ ವರ್ಷಕ್ಕೊಂದ್ಸರಿ ಈ ಥರ ತಂಬಿಟ್ಟು ಅನ್ನೋದು ಗಂಗಮ್ಮನಿಗೆ ಪೂಜೆ ಅಂತ ಮಾಡ್ತೀವಿ. ಸೊ ಆಗ ಇಲ್ಲಿ ಮಾಡಿದ್ದು. ಇಲ್ಲಿ ನೋಡಿ, ಈ ಥರ ಶೇಪ್ಗೆ ನಾವು ತಟ್ಕೊಂಡು ಇಲ್ಲಿ 4 ದೀಪಗಳನ್ನೋದು ಆಯಿತು ಒಂದು 2 kg ಅಕ್ಕಿಗೆ. ನೋಡಿ, ತುಂಬ ಚೆನ್ನಾಗಿ ಒಂದು ಶೇಪ್ ಅನ್ನೋದು ಬಂದಿದೆ.
ಇದ್ರ ಮೇಲೆ ನೋಡಿ ಚಿಕ್ಕ ಚಿಕ್ಕದಾಗಿ ಒಂದು ದೀಪಗಳು ಹಚ್ಚೋದಕ್ಕೆ ಸಹ ನಾವು ಮಾಡ್ಕೋಬೋದು, ಚಿಪ್ಪುಗಳ ಥರ. ನೋಡಿ ಈ ಥರ ಶೇಪ್ಗೆ ಫೈನಲಿ ನಮ್ಮ ತಂಬಿಟ್ಟು ಅನ್ನೋದು ರೆಡಿಯಾಗಿದೆ. ತುಂಬಾ ರುಚಿಕರವಾಗಿರುತ್ತೆ. ಹಸಿ ಕೊಬ್ಬರಿಯೊಂದಿಗೆ ನೀವು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ ಇದು. ನೋಡ್ಬೋದು ನೀವೇ ಯಾವ ಥರ ಶೇಪ್ ಅನ್ನೋದು ಬಂದಿದೆ ಅಂತ. ನೋಡಿ ತುಂಬ ಚೆನ್ನಾಗಿ ಬಂದಿದೆ. ನೋಡಿ ಈಗ ಮಾರನೇ ದಿನ ನಾನು ದೇವ್ರ ಮುಂದೆ ಈ ಒಂದು ತಂಬಿಟ್ಟನ್ನು ಇಟ್ಟು ಪೂಜೆ ಮಾಡಿದ್ದೀನಿ. Thanks for watching. Bye. ನೀವು ಟ್ರೈ ಮಾಡಿ.